ವೀಕ್ಷಕರೇ ನಮಸ್ಕಾರ. JEEth Media Network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಮನಿ ಪ್ಲಾಂಟ್ ಕೆಳಗೆ ಇದನ್ನ ಯಾರಿಗೂ ತಿಳಿಯದಂತೆ ಇಟ್ನೋಡಿ, ಅಪಾರ ಹಣ ನಿಮ್ಮ ಮನೆಗೆ ಹರಿದು ಬರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮನಿ ಪ್ಲಾಂಟ್ ಈಗಂತೂ ಹೆಚ್ಚು ಕಡಿಮೆ ಎಲ್ಲರ ಮನೇಲಿ ಇದ್ದೇ ಇರತ್ತೆ. ಆದ್ರೆ ಇದನ್ನ ಯಾವಾಗ ತರಬೇಕು, ಅದನ್ನ ಯಾವ ದಿಕ್ಕಲ್ಲಿಡಬೇಕು, ಯಾವ ವಾರ ತರಬೇಕು, ಯಾವ ರೀತಿ ತರಬೇಕು ಹಾಗೂ ಮನಿ ಪ್ಲಾಂಟ್ ಬಗ್ಗೆ ಇರೋ ಅತಿ ಅಪರೂಪದ ರಹಸ್ಯಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀವಿ. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರತಿಯೊಬ್ಬರು ಜೀವನದಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿಯನ್ನ ಹೊಂದೋದಕ್ಕೆ ಬಯಸ್ತಾರೆ. ಅದಕ್ಕಾಗಿ ಲಕ್ಷ್ಮಿಯನ್ನ ಆರಾಧಿಸ್ತಾರೆ. ಜನರು ಸಂಪತ್ತು ಮತ್ತು ಸಮೃದ್ಧಿಗಾಗಿ ಮನೇಲಿ ಮನಿ ಪ್ಲಾಂಟ್ ಅನ್ನ ಬೆಳೆಸ್ತಾರೆ. ಈ ಮನಿ ಪ್ಲಾಂಟ್ ಅನ್ನ ಬೆಳೆಸಿ ನೀವು ನಿಮ್ಮ ಕಷ್ಟಗಳಿಗೆ ಪರಿಹಾರ ಪಡಿಬಹುದು. ಮನಿ ಪ್ಲಾಂಟ್ ಮನೆಯಲ್ಲಿದ್ರೆ ಹಣ ಹೆಚ್ಚಾಗಿ ಬರುತ್ತೆ. ಆದ್ರೆ ಅದನ್ನ ಸರಿಯಾದ ರೀತಿಯಲ್ಲಿಟ್ರೆ ಮಾತ್ರ ಪಾಸಿಟಿವ್ ಆಗಿ ಕೆಲಸ ಮಾಡುತ್ತೆ. ಇಲ್ಲ ಅಂತಂದ್ರೆ ನೆಗೆಟಿವ್ ಪರಿಣಾಮಗಳೇ ಹೆಚ್ಚಾಗುತ್ತವೆ. ಇದರಿಂದ ದುಡ್ಡಿನ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನ ಸರಿಯಾದ ದಿಕ್ಕಲ್ಲಿ ಇಟ್ಟು ಬೆಳೆಸಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಮನಿ ಪ್ಲಾಂಟ್ ಯಾವಾಗ್ಲೂ ಹಸಿರಾಗೇ ಇರಬೇಕು. ಅದು ಹಳದಿ ಬಣ್ಣಕ್ಕೆ ತಿರುಗಿದ್ರೆ ಅದನ್ನ ಕೂಡ್ಲೆ ತೆಗೆದು ಹಾಕ್ಬೇಕು. ನೀವಿದನ್ನ ಬ್ಲೂ ಕಲರ್ ಬಾಟಲಿಯಲ್ಲಿಟ್ಟು ಬೆಳೆಸಿದ್ರೆ ನಿಮಗೆ ಒಳ್ಳೇದಾಗುತ್ತೆ. ಬ್ಲೂ ಕಲರ್ ಶುಭ ಸಂಕೇತ ಅಂತ ಹೇಳ್ತಾರೆ. ಮನಿ ಪ್ಲಾಂಟ್ ಅನ್ನ ಅದರ ಬೇರುಗಳನ್ನ ಭೂಮಿಯಲ್ಲಿಟ್ಟು ಬೆಳೆಸಬಹುದು, ಇಲ್ಲ ಅಂತಂದ್ರೆ ನೀರ್ನಲ್ಲೂ ಕೂಡ ಬೆಳೆಸಬಹುದು. ಇದನ್ನ ನೆಲದಲ್ಲಿ ಹಾಕೋದಕ್ಕಿಂತ ಸ್ವಲ್ಪ ಎತ್ತರದ ಪಾಟ್ನಲ್ಲಿ ಹಾಕಿದ್ರೆ ತುಂಬಾ ಒಳ್ಳೇದು. ಮನಿ ಪ್ಲಾಂಟ್ ಅನ್ನ ನೆಲದಲ್ಲಿ ಹಾಕೋದ್ರಿಂದ ಆರೋಗ್ಯದ ಸಮಸ್ಯೆ ಕಾಡುತ್ತೆ ಮತ್ತು ಹಣಕಾಸಿನ ವ್ಯವಹಾರದಲ್ಲೂ ಅಭಿವೃದ್ಧಿ ಕಾಣೋದಿಲ್ಲ. ಮನಿ ಪ್ಲಾಂಟ್ ಅನ್ನ ಮನೆಯ ಹೊರಭಾಗದಲ್ಲಿ ಬೆಳೆಸಬಾರದು. ಅದನ್ನ ಮನೆಯ ಒಳಗಡೆ ಬೆಳೆಸಿದ್ರೆ ಒಳ್ಳೆಯ ಫಲ ಕೊಡುತ್ತೆ. ಇದನ್ನ ಮನೆಯ ಹೊರಗಡೆ ಬೆಳೆಸಿದ್ರೆ ಜನರ ದೃಷ್ಟಿ ಬಿದ್ದು ಅದು ಒಣಗಿ ಹೋಗುತ್ತೆ. ಮನಿ ಪ್ಲಾಂಟ್ ಅನ್ನ ಪೂರ್ವ ಮತ್ತು ದಕ್ಷಿಣದ ಮಧ್ಯೆ ಇರೋ ಆಗ್ನೇಯ ದಿಕ್ಕಲ್ಲಿಟ್ರೆ ತುಂಬಾ ಒಳ್ಳೇದಾಗುತ್ತೆ. ಆಗ್ನೇಯ ದಿಕ್ಕಲ್ಲಿ ಗಣೇಶನ ಅನುಗ್ರಹ ತುಂಬಾನೇ ಇರುತ್ತೆ. ಆದ್ರಿಂದ ನೀವು ಇದನ್ನ ಆಗ್ನೇಯ ದಿಕ್ಕಲ್ಲಿಡೋದ್ರಿಂದ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ.
ಮನಿ ಪ್ಲಾಂಟ್ ಅನ್ನ ಉತ್ತರ ಮತ್ತು ಪೂರ್ವ ಭಾಗದಲ್ಲಿರೋ ಈಶಾನ್ಯ ದಿಕ್ಕಲ್ಲಿ ಇಡ್ಲೇಬಾರದು. ನೀವು ಮನಿ ಪ್ಲಾಂಟ್ ಅನ್ನ ಬುಧವಾರದಂದು ಹೊರಗಡೆಯಿಂದ ತಂದು ಮನೆಯಲ್ಲಿ ಬೆಳೆಸೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಪಾಟಿನ ಮಣ್ಣಲ್ಲಿ ನೀವು 2 ಗೋಮತಿ ಚಕ್ರವನ್ನ ಯಾರಿಗೂ ಕಾಣದ ಹಾಗೆ ಇಟ್ಟು ಮಣ್ಣು ಮುಚ್ಚಬೇಕು ಮತ್ತು ಇದಕ್ಕೆ ದಿನ ನೀರ್ ಹಾಕ್ತಾ ಇರಬೇಕು. ಗೋಮತಿ ಚಕ್ರವನ್ನ ತೆಗೆಯುವಂತಹ ಅವಶ್ಯಕತೆನೇ ಇಲ್ಲ. ಈ ಉಪಾಯವನ್ನ ನೀವು ಯಾರ ಹತ್ರನೂ ಹೇಳ್ಬೇಡಿ. ನೀವಿದನ್ನ ಗೌಪ್ಯವಾಗಿ ಈ ಉಪಾಯವನ್ನ ಮಾಡ್ತಾ ಹೋಗಿ. ನೀವು ಪ್ರತಿ ಶುಕ್ರವಾರ ಮನಿ ಪ್ಲಾಂಟ್ಗೆ ಸ್ವಲ್ಪ ಸಕ್ಕರೆ ಹಾಕಿ ಅರ್ಧ ಚಮಚ ಹಸಿ ಹಾಲನ್ನ ಹಾಕಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಾಗುವಂತಹ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ ಮತ್ತು ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ಮನೇಲಿ ಸಾಲ ಇದ್ರೆ ಅಥವಾ ಬೇರೆಯವ್ರಿಗೆ ಕೊಟ್ಟಂತಹ ಹಣ ಬರ್ತಾ ಇಲ್ಲ ಅಂತಂದ್ರೆ ಈ ಉಪಾಯದಿಂದ ನಿಮ್ಮ ಎಲ್ಲಾ ಸಮಸ್ಯೆಗಳು ದೂರ ಆಗುತ್ತೆ. ಮನಿ ಪ್ಲಾಂಟ್ ಅನ್ನ ಒಣಗೋದಕ್ಕೆ ಬಿಡಬಾರದು. ನೀವು ಅದಕ್ಕೆ ದಿನಾಲೂ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ತಾ ಇರಬೇಕು. ಜಾಸ್ತಿ ನೀರ್ ಹಾಕಿದ್ರೂ ಕೂಡ ಇದು ಕೊಳೆತು ಹೋಗುತ್ತೆ. ಮನಿ ಪ್ಲಾಂಟ್ ಗಿಡವನ್ನ ಸರಿ ಸಂಖ್ಯೆಯಲ್ಲಿ ಬೆಳೆಸಬೇಕು. ಉದಾಹರಣೆಗೆ 2, 4, 6 ಈ ರೀತಿ ಬೆಳೆಸಬೇಕು. ಮನಿ ಪ್ಲಾಂಟ್ ಅನ್ನ ಬೆಡ್ರೂಮ್ನಲ್ಲಿ ಇಡಬಾರದು. ಇದರಿಂದ ಗಂಡ ಹೆಂಡತಿಯರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಬರುತ್ತೆ. ಹಾಗಾಗಿ ಬೆಡ್ರೂಮಲ್ಲಿ ಮನಿ ಪ್ಲಾಂಟ್ ಇಡಬೇಡಿ. ಮನಿ ಪ್ಲಾಂಟ್ ಅನ್ನ ನೀವು ಲಿವಿಂಗ್ ರೂಮ್ನಲ್ಲಿ, ಮಕ್ಕಳ ರೂಮ್ನಲ್ಲಿ ಅಥವಾ ಅಡುಗೆ ಮನೆಯಲ್ಲೂ ಕೂಡ ಇಟ್ಟು ಬೆಳೆಸಬಹುದು. ಮನಿ ಪ್ಲಾಂಟ್ ಅನ್ನ ಮನೆಯ ಮುಖ್ಯದ್ವಾರದ ಹೊರಗಡೆ ಮಾತ್ರ ಇಡಬಾರದು. ಇದನ್ನ ಮನೆಯ ಒಳಗಡೆ ಇಟ್ಟು ಬೆಳೆಸೋದ್ರಿಂದ ನಿಮಗೆ ಧನದ ಆಗಮನ ಹೆಚ್ಚಾಗ್ತಾ ಹೋಗುತ್ತೆ. ಇದನ್ನ ಯಾರೂ ನೋಡದೇ ಇರೋ ತರ ಇಟ್ಟು ಬೆಳೆಸಿದ್ರೆ ನಿಮಗೆ ತುಂಬಾನೇ ಒಳ್ಳೇದಾಗುತ್ತೆ. ನೀವು ಈ ಗಿಡವನ್ನ ಇದು ಯಾರ ಮನೆಯಲ್ಲಿ ಚೆನ್ನಾಗಿ ಬೆಳೆದಿರುತ್ತೋ ಅವರ ಮನೆಯಿಂದ ಅವರನ್ನ ಕೇಳಿ ಮತ್ತು ಸ್ವಲ್ಪ ಹಣ ಕೊಟ್ಟು ತಂದು ಅದನ್ನ ಮನೆಯಲ್ಲಿ ಬೆಳೆಸಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ. ಮನಿ ಪ್ಲಾಂಟ್ ಬೆಳೀತಾ ಮೇಲೇನೆ ಹೋಗ್ತಾ ಇರಬೇಕು, ಅದು ಯಾವತ್ತೂ ಕೆಳಗಡೆ ಬಗ್ಗಬಾರದು. ಮನಿ ಪ್ಲಾಂಟ್ ಬೆಳೀತಾ ಇಲ್ಲ ಅಂತಂದ್ರೆ ಅದನ್ನ ತೆಗೆದು ಹಾಕಿ ಮತ್ತು ಬೇರೆ ಮನಿ ಪ್ಲಾಂಟ್ ಅನ್ನ ತಂದು ಮನೆಯಲ್ಲಿ ಬೆಳೆಸಿ. ಮನಿ ಪ್ಲಾಂಟ್ ಇದು ಶುಕ್ರಗ್ರಹಕ್ಕೆ ಸಂಬಂಧ ಇರುವಂತಹ ಗಿಡ. ಹಾಗಾಗಿ ನೀವಿದನ್ನ ನಿಮ್ಮ ಮನೆಯಲ್ಲಿ, ಆಫೀಸ್ನಲ್ಲಿ ಅಥವಾ ವ್ಯಾಪಾರದ ಸ್ಥಳದಲ್ಲಿ ಆಗ್ನೇಯ ದಿಕ್ಕಲ್ಲಿಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮನಿ ಪ್ಲಾಂಟ್ಗೆ ಕೆಂಪು ದಾರವನ್ನ ಕಟ್ಟೋದ್ರಿಂದ ನಿಮಗೆ ತುಂಬಾ ಒಳ್ಳೆಯ ಲಾಭ ಸಿಗುತ್ತೆ. ಕೆಂಪು ಬಣ್ಣವು ಯಶಸ್ಸು ಮತ್ತು ಪ್ರಗತಿಯ ಸಂಕೇತವಾಗಿದೆ. ಅದಕ್ಕೆ ಕೆಲವು ನಿಯಮಗಳನ್ನ ಪಾಲಿಸಬೇಕಾಗುತ್ತೆ. ಏನು ಅಂತಂದ್ರೆ, ನೀವು ಶುಕ್ರವಾರ ಬೆಳಗ್ಗೆ ಸ್ನಾನದ ನಂತರ ಲಕ್ಷ್ಮೀದೇವಿಯನ್ನ ಪೂಜಿಸಬೇಕು. ನಿಮ್ಮ ಕಷ್ಟಗಳನ್ನ ದೇವರ ಬಳಿ ಹೇಳ್ಕೊಂಡು ಪ್ರಾರ್ಥನೆ ಮಾಡಬೇಕು. ಈ ಪೂಜೆಯ ನಂತರ ಲಕ್ಷ್ಮೀದೇವಿಯ ಪಾದಗಳಿಗೆ ನೀವು ಮನಿ ಪ್ಲಾಂಟ್ಗೆ ಕಟ್ಟೋದಕ್ಕೆ ಇಟ್ಕೊಂಡಿರುವಂತಹ ದಾರವನ್ನ ಅರ್ಪಿಸಬೇಕು. ನಂತರ ತಾಯಿಗೆ ಆರತಿ ಮಾಡಿ ಮತ್ತು ಕೆಂಪು ದಾರದ ಮೇಲೆ ಕುಂಕುಮವನ್ನ ಹಚ್ಚಬೇಕು.
ಈ ಪೂಜೆಯ ನಂತರ ಕೆಂಪು ದಾರವನ್ನ ಮನಿ ಪ್ಲಾಂಟ್ ಸುತ್ತಲೂ ಕಟ್ಟಬೇಕು. ಈ ಪರಿಹಾರ ಮಾಡಿದ ಕೆಲವು ದಿನಗಳ ನಂತರ ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳು ಆಗ್ತಾ ಹೋಗುತ್ತವೆ.